Hi friends, welcome back to Kalavathi Kumar's kitchen. ಇವತ್ತು ನಾನು ಕೊಕೊನಟ್ ಮಿಲ್ಕ್ ರೈಸ್ ಮಾಡ್ತಾಯಿದ್ದೀನಿ. ಇದು ವೆಜ್ಜು ನಾನ್ ವೆಜ್ ಎರಡಕ್ಕೂ ಚೆನ್ನಾಗಿ ಸೂಟ್ ಆಗುತ್ತೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ನಾನು ರಾ ರೈಸು ಸುಮಾರು 1.5 ಲೋಟ ಆಗೋಷ್ಟು ನಾನು ನೋಡಿ ಈ ಲೋಟದಲ್ಲಿ 1.5 ಲೋಟ ಆಗೋಷ್ಟು ನಾನು ಒಂದೆರಡು ಸತಿ ವಾಶ್ ಮಾಡಿ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು ಒಂದು ತೆಂಗಿನಕಾಯಲ್ಲಿ ಅರ್ಧ ಹೋಳು ಕಾಯಿ ತುರಿ ತೊಗೊಂಡು ನಾವು ತೆಂಗಿನ ಹಾಲು ತೊಗೊಬೇಕಾಗುತ್ತೆ. ಮತ್ತು ಒಗ್ಗರಣೆಗೆ ಶುಂಠಿ ಬೆಳ್ಳುಳ್ಳಿ 1 ಸ್ಪೂನ್ ಬೇಕಾಗುತ್ತೆ ಪೇಸ್ಟು. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು 4, ಒಂದು ಸ್ವಲ್ಪ ಒಂದು ಬಟಾಣಿ ಹಸಿ ಬಟಾಣಿ ತೊಗೊಂಡಿದ್ದೀನಿ ಒಂದು 1/4 ಕಪ್ ಆಗೋಷ್ಟು. ಗೋಡಂಬಿ ಒಂದು 7-8, ಸ್ವಲ್ಪ ಪುದೀನ ಬೇಕಾಗುತ್ತೆ. ಮತ್ತು ಪಲಾವ್ ಎಲೆ, ಸೋಂಪು ಮತ್ತು ಚಕ್ಕೆ ಲವಂಗ ಒಗ್ಗರಣೆಗೆ ಸ್ವಲ್ಪ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದು ಒಂದು ಜಾರ್ ತೊಗೊಂಡು ನಾವು ಕಾಯಿ ತುರಿನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ತೆಂಗಿನ ಹಾಲು ತೊಗೊಬೇಕಾಗುತ್ತೆ. ಈಗ ನಾನು ಅರ್ಧ ಸುಮಾರು 1 ಕಪ್ ಅಂದರೆ ಒಂದು ತೆಂಗಿನಕಾಯಲ್ಲಿ ಅರ್ಧ ಓಡಾಗಷ್ಟು ನಾನು ಕಾಯಿ ತುರಿನ ತೊಗೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಿಕ್ಸಿಗೆ ಹಾಕಿ ಸ್ವಲ್ಪ ಹಾಲು ತೊಗೊಬೇಕಾಗುತ್ತೆ. ಒಂದು 2-3 ಸತಿ ನಾವು ಗ್ರೈಂಡ್ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ತೆಂಗಿನ ಹಾಲು ರೆಡಿಯಾಗಿದೆ. ನೋಡಿ, ಒಂದು ಅರ್ಧ ಹೋಳಿಗೆ ನಾನು ನೋಡಿ ಒಂದು 2-3 ಸತಿ ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ನಾನು ತೆಂಗಿನ ಹಾಲು ರೆಡಿ ಮಾಡ್ಕೊಂಡಿದ್ದೀನಿ. ತೆಂಗಿನ ಹಾಲು ರೆಡಿ ಇದ್ದರೆ ಪಟ ಪಟ ನಾವು ಆರಾಮಾಗಿ ಕೊಕೊನಟ್ ಮಿಲ್ಕ್ ರೈಸ್ ನಾವು ಮಾಡ್ಕೊಬೋದು. ಈಗ ನಾನು ಕುಕ್ಕರ್ ಇಟ್ಟಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನ್ ಆಗಷ್ಟು ನಾನು ಎಣ್ಣೆ ಸೇರಿಸ್ತೀನಿ. ತರಕಾರಿ ಕುರ್ಮ ಅಥವಾ ಮಶ್ರೂಮ್ಗೆ ಇಲ್ಲ ಪನ್ನೀರಿಗೆ ಇಲ್ಲ ನಾನ್ ವೆಜ್ಜಿಗೆ ಎಲ್ಲಕ್ಕೂ ಇದು ಚೆನ್ನಾಗಿ ಸೂಟ್ ಆಗುತ್ತೆ. ಕಾದಿದೆ. ಈಗ ನಾವು ಇದಕ್ಕೆ ಸೋಂಪು ಒಂದು 1/4 ಟೀ ಸ್ಪೂನು, ಏಲಕ್ಕಿ 2, 2 ಪಲಾವ್ ಎಲೆ, ಚಕ್ಕೆ ಮತ್ತು ಒಂದು 4 ಲವಂಗ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ನೀವು ಈರುಳ್ಳಿ ಬೇಕು ಅಂದರೆ ಹಾಕ್ಕೊಬೋದು, ತೊಂದರೆ ಇಲ್ಲ. ಒಂದು ಅರ್ಧ ಈರುಳ್ಳಿ ತೊಗೊಬೋದು. ಸ್ವಲ್ಪ ಗೋಡಂಬಿ ಮತ್ತು ಬಟಾಣಿ ಸ್ವಲ್ಪ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗತ್ತೆ. ಮತ್ತು ನೋಡಿ, ಜಜ್ಜಿರೋ ಶುಂಠಿ ಬೆಳ್ಳುಳ್ಳಿ 1 ಸ್ಪೂನು, ಪೇಸ್ಟ್ ಇದ್ದರೂ ಹಾಕ್ಕೊಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿದು ರಾ ಸ್ಮೆಲ್ ಹೋಗ್ಬೇಕಾಗತ್ತೆ. ಗೋಡಂಬಿ ಬಟಾಣಿ ಎಲ್ಲ ಇಷ್ಟು ನಮಗೆ ಫ್ರೈ ಆದರೆ ಸಾಕಾಗುತ್ತೆ. ಸ್ವಲ್ಪ ಪುದೀನ ಸೇರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಪುದೀನ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ನಾವು ಬಾಡಿಸ್ಕೊಳ್ಳೋಣ. ಆದಷ್ಟು ಫ್ರೆಶ್ ಕಾಯಿ ತುರಿನಲ್ಲಿ ನಾವು ಹಾಲು ತೊಗೊಂಡು ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ನಾವು ಹಂಗೆ ಪುದೀನ ಸ್ವಲ್ಪ ರಾ ಸ್ಮೆಲ್ ಹೋದರೆ ನಮಗೆ ಸಾಕಾಗುತ್ತೆ. ಈಗ ನಾವು ಅಕ್ಕಿನ ನಾನು ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ನಾನು ಮಾಮೂಲಿ ರಾ ರೈಸ್ ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀವು ಖಾರ ಏನಾನ ಕಮ್ಮಿ ಇತ್ತಂದರೆ ಬೇಕಾದ್ರೆ ಹಸಿಮೆಣಸಿನ್ಕಾಯಿ ನೀವು ತೆಂಗಿನ ಹಾಲು ಹಾಕಿದಾಗ ನೀವು ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಸ್ವಲ್ಪ ಅಕ್ಕಿ ಮಸಾಲೆ ಜೊತೆ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಇದಾಗಿದೆ. ಇವಾಗ ಇದಕ್ಕೆ ನಾನು ತೆಂಗಿನ ಹಾಲು ಸೇರಿಸ್ತಾ ಇದ್ದೀನಿ. ಸುಮಾರು 1.5 ಲೋಟ ಆಗಷ್ಟು ನಮಗೆ ತೆಂಗಿನ ಹಾಲಿದೆ. ಮೊದಲು ನಾವು ತೆಂಗಿನ ಹಾಲಲ್ಲೇ ಸ್ವಲ್ಪ ಒಂದು ಕುದಿ ಬರೋವರೆಗೂ ಸ್ವಲ್ಪ ನಾವು ಕುದಿಸ್ಕೊಳ್ಳೋಣ. ಆಮೇಲೆ ನೀರು ಸೇರಿಸ್ಕೊಬೇಕಾಗುತ್ತೆ. ಸ್ವಲ್ಪ ಕುದಿ ಬರಲಿ. ನೋಡಿ ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ನಾವು ತೆಂಗಿನ ಹಾಲಲ್ಲೇ ಈ ಥರ ಕುದಿಸೋದ್ರಿಂದ ನಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ನಮಗೆ ಕುದೀತಾ ಇದೆ. ಇವಾಗ ಕುದಿ ನಾನು 1.5 ಲೋಟ ನೀರು ಹಾಕಿರೋದ್ರಿಂದ 1:2 ಹಾಕಿರೋದ್ರಿಂದ ನಾನು 3 ಲೋಟ ಬೇಕು. 1.5 ಲೋಟ ಆಗಿ ಇನ್ನೊಂದುವರೆ ಲೋಟ ನಾನು ನೀರು ಸೇರಿಸ್ತಾ ಇದ್ದೀನಿ. 1.5ಗೆ 3 ತೊಗೊಂಡಿದ್ದೀನಿ, 3 ಲೋಟ ನೀರು. ನಾನು ಉಪ್ಪು ಸೇರಿಸಿಲ್ಲ, ಈಗ ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ನೀವು ನೋಡಿಕೊಂಡು ಹಾಕೊಳ್ಳಿ. ನಾನು ಕಲ್ಲುಪ್ಪೆ ನಿಮ್ಮ ಟೇಸ್ಟು ಸ್ವಲ್ಪ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇದು ಕುದಿ ಬರಬೇಕಾಗತ್ತೆ, ಕುದಿ ಬರೋಕ್ಕೆ ಬಿಡೋಣ. ಈ ಟೈಮಲ್ಲಿ ಸ್ವಲ್ಪ ನಿಮ್ಗೆ ಏನಾನ ಖಾರ ಉಪ್ಪು ಕಮ್ಮಿ ಇದ್ದರೆ ನೀವು ಆ್ಯಡ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಉಪ್ಪು ಸ್ವಲ್ಪ ಕಮ್ಮಿ ಇದೆ, ಅದರಿಂದ ಇನ್ನೊಂದು ಸ್ವಲ್ಪ ನಾನು ಸೇರಿಸ್ತಾ ಇದ್ದೀನಿ ಉಪ್ಪು. ಇವಾಗಿದು ಕುದಿ ಬರೋಕ್ಕೆ ಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನೀರು ಮತ್ತು ತೆಂಗಿನ ಎರಡು ಮಿಕ್ಸ್ ಆಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ನೋಡಿ. ಈಗ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಇಲ್ಲ ಒಂದು ಸ್ಪೂನ್ ಆಗೋಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಒಗ್ಗರಣೆಗೆ ನಾನು ತುಪ್ಪ ಸೇರಿಸಿಲ್ಲ, ಬರೀ ಆಯಿಲ್ ಹಾಕಿರೋದ್ರಿಂದ. ಈ ಟೈಮಲ್ಲಿ ಈ ಥರ ನಾವು ತುಪ್ಪ ಸೇರಿಸೋದ್ರಿಂದ ಟೇಸ್ಟ್ ನಮಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ನೋಡಿ. ಯಾವಾಗಲೂ ಅಷ್ಟೇ, ನಾವು ಸ್ಟಾರ್ಟಿಂಗೇ ಹಾಕೋದ್ರಿಂದ ಈ ಥರ ಕುದಿಯೋ ಟೈಮಲ್ಲಿ ನಾವು ತುಪ್ಪ ಸೇರಿಸೋದ್ರಿಂದ ಟೇಸ್ಟ್ ನಮಗೆ ಚೆನ್ನಾಗಿರುತ್ತೆ. ಇವಾಗ ಲೆಟ್ ಮುಚ್ಚಿಬಿಟ್ಟು ಒಂದು ವಿಸಿಲ್ ಬಂದರೆ ನಮಗೆ ಸಾಕಾಗುತ್ತೆ. ಸ್ವಲ್ಪ ಚೆನ್ನಾಗಿ ತಿರುಕೊಟ್ಬಿಟ್ಟು, ಯಾಕಂದರೆ ಇದು ತುಂಬ ಸ್ಪೈಸಿನೂ ಇರಲ್ಲ, ತುಂಬ ಸ್ವಲ್ಪ ಮೈಲ್ಡಾಗಿರುತ್ತೆ ಅಷ್ಟೇ. ತುಂಬ ಸ್ಪೈಸಿ ಮತ್ತು ಸಪ್ಪೆ ಏನಿರಲ್ಲ, ಮೀಡಿಯಮ್ ಆಗಿರುತ್ತೆ ಇದು. ಯಾಕಂದರೆ ನಾವು ಚಿಕನ್ ಸಾರಿಗೆ ಮಾಡೋದ್ರಿಂದ ಇದು ಸ್ವಲ್ಪ ಅಂಥ ಸ್ಟ್ರಾಂಗು ಬರಲ್ಲ, ಇದು ಮೈಲ್ಡಾಗಿರುತ್ತೆ. ಈಗ ಮುಚ್ಚಿಬಿಟ್ಟು ಒಂದು ವಿಸಿಲ್ ನಮ್ಗೆ ಬಂದರೆ ಸಾಕು. ಬರ್ತಾಯಿದೆ, ಕ್ಲೋಸ್ ಮಾಡೋಣ. ಒಂದು ವಿಸಿಲು ಕೂಗಿಸ್ಕೋಣ. ನೋಡಿ ಫ್ರೆಂಡ್ಸ್, ಒಂದು ವಿಸಿಲ್ ಆಗಿದೆ. ಕುಕ್ಕರ್ ತೆಗೆಯೋಣ. ನೋಡಿ, ಸ್ವಲ್ಪ ಎಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ಸಿಂಪಲ್ಲಾಗಿ ಈಸಿಯಾಗಿ ನಾವು ಕೊಕೊನಟ್ ಮಿಲ್ಕ್ ರೈಸು ಮಾಡ್ಕೊಬೋದು. ನಾನ್ ವೆಜ್ ಸಾರಿಗೆಲ್ಲ ತುಂಬ ಚೆನ್ನಾಗಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನಾನು ಚಿಕನ್ ಸಾರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸಿಂಪಲ್ಲಾಗಿ ಈಸಿಯಾಗಿ ಕೊಕೊನಟ್ ಮಿಲ್ಕ್ ರೈಸ್ ರೆಡಿಯಾಗಿದೆ ನೋಡಿ. ಉದುದ್ರ ಕರೆಕ್ಟಾಗಿದೆ, 1:2. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.